ಪಕ್ಕದಲ್ಲಿ ಲಕ್ಕಪ್ಪನ ಹಳ್ಳಿ ಅಂತ, ಲಕ್ಕಪ್ಪನ ಹಳ್ಳಿಯಲ್ಲಿ ಹುಟ್ಟಿದವರು ಕೆಂಗಲ್ ಹನುಮಂತಯ್ಯನವರು. ಈ ವಿಚಾರ ತಮಗೆ ಗೊತ್ತಿರಬೇಕು. ಅವರು ಆ ಕಾಲದಲ್ಲಿ ಮಹಾರಾಜ ಕಾಲೇಜಲ್ಲಿ BA ಪರೀಕ್ಷೆಯನ್ನು ಪಾಸ್ ಮಾಡಿ ಪೂನಾಕ್ಕೆ ಹೋಗಿ ಲಾ ಮಾಡ್ತಾರೆ. LLB ಲಾ ಮಾಡ್ಕೊಂಡು ಬರ್ತಾರೆ, ಲಾಯರಾಗಿ ಪ್ರಾಕ್ಟೀಸ್ ಮಾಡ್ತಾರೆ, ಸಮಾಜ ಸೇವೆ ತೊಡಗಿಸ್ಕೊಳ್ತಾರೆ. ಬಹಳ ವಿಶೇಷ ಅಂದರೆ ಅವರು 7 ಸಾರಿ ಜೈಲಿಗೆ ಹೋಗಿದ್ದಾರೆ ಸ್ವಾತಂತ್ರ್ಯ ಚಳುವಳಿಗೋಸ್ಕರ. ಗಾಂಧೀಜಿಯವರ ಕರೆಗೆ ಹೋಗೊಟ್ಟು ಕೆಂಗಲ್ ಹನುಮಂತಯ್ಯನವರು 7 ಸಾರಿ ಜೈಲಿಗೆ ಹೋಗಿ ಬಂದಿದ್ದಾರೆ. ದೇಶಕ್ಕೋಸ್ಕರ ಹೋರಾಟ ಮಾಡಿದಂಥ ಒಬ್ಬ ವ್ಯಕ್ತಿ ಕೆಂಗಲ್ ಹನುಮಂತಯ್ಯ. ದಯವಿಟ್ಟು ಈ ವಿಚಾರ ತಿಳ್ಕೋಬೇಕು. ಯಾರು ಇತಿಹಾಸವನ್ನು ತಿಳ್ಕೊಳ್ಳಲ್ವೋ ಅವ್ರ ಇತಿಹಾಸ ನಿರ್ಮಾಣ ಮಾಡೋಕ್ಕಾಗಲ್ಲ. ಫಸ್ಟ್ ಯಾರು ಏನು ಎತ್ತ ದಯವಿಟ್ಟು ತಿಳ್ಕೋಬೇಕು ನಾವು. ಕೆಂಗಲ್ ಹನುಮಂತಯ್ಯನವರು ನಂತರ ಅವರು ಸ್ವತಂತ್ರ ಚಳವಳಿ ಧುಮುಕಿದ ನಂತರ ನೀವು ಗಮನಿಸಬೇಕು, ಸ್ವಾತಂತ್ರ್ಯ ಬರುತ್ತೆ. ಸ್ವಾತಂತ್ರ್ಯ ಬಂದ ಸಂದರ್ಭದಲ್ಲಿ ದೇಶಕ್ಕೆ ಕಾನ್ಸ್ಟಿಟ್ಯೂಷನ್, ಸಂವಿಧಾನ ನಿರ್ಮಾಣ ಆಗ್ತಿರುತ್ತೆ. ಆ ಸಂವಿಧಾನ ಸಮಿತಿಯಲ್ಲಿ ಕೂಡ ಕೆಂಗಲ್ ಹನುಮಂತಯ್ಯನವರು ಕೆಲಸ ಮಾಡಿ ಅವರು ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಇದನ್ನು ನಾವು ಮರೀಬಾರದು. ಕರ್ನಾಟಕಕ್ಕೆ 52ರಿಂದ 56ರವರೆಗೆ ಮುಖ್ಯಮಂತ್ರಿ ಆಗಿದ್ದವರು ನಂತರ ಬೆಂಗಳೂರಿನಿಂದ ನಿರಂತರವಾಗಿ 1962ರಿಂದ 1977ರವರೆಗೆ ನಿರಂತರವಾಗಿ ಅವರು ಬೆಂಗಳೂರಿನ MP ಆಗಿದ್ದರು. ಕೇಂದ್ರದಲ್ಲಿ ಅವರು ಮಂತ್ರಿಯಾಗಿದ್ದರು. ಕೇಂದ್ರದಲ್ಲಿ ರೈಲ್ವೆ ಖಾತೆ ಮಂತ್ರಿಯಾಗಿ, ಕೈಗಾರಿಕಾ ಮಂತ್ರಿಯಾಗಿ ಇಡೀ ದೇಶಕ್ಕೆ, ರಾಜ್ಯಕ್ಕೆ ಸೇವೆ ಸಲ್ಲಿಸಿದಂಥ ವ್ಯಕ್ತಿ ಕೆಂಗಲ್ ಹನುಮಂತಯ್ಯನವರು. ಇಲ್ಲಿ ಕೆಂಗಲ್ ಅಂತ ಊರು ಸಿಗುತ್ತೆ, ಅಲ್ಲಿ ಹನುಮಂತರಾಯನ ದೇವಸ್ಥಾನ ಇದೆ. ಇವತ್ತು ಕೂಡ ಎಲ್ಲ ಹೋದವರು ಅಲ್ಲಿ ಕೈ ಮುಗಿದು ಹೋಗ್ತಾರೆ, ಮೈಸೂರಿಗೆ ಹೋಗ್ತಕ್ಕಂಥ ಜನ. ಕೆಂಗಲ್ ಹನುಮಂತಯ್ಯ ಆ ಹೆಸರಿನಿಂದನೇ ಇವತ್ತು ಲೋಕವಿಖ್ಯಾತರಾಗಿದ್ದಾರೆ. ಇಂತಹ ಒಬ್ಬ ಪುಣ್ಯಾತ್ಮ. ಅದಾದ ನಂತರ ಮುಖ್ಯವಾಗಿ ವಿಧಾನಸೌಧ ಕಟ್ಟಿಸಿದ. ನೀವು ವಿಧಾನಸೌಧದ ಮುಂಭಾಗದಲ್ಲಿ ಹೋದರೆ ಒಂದು ವಾಕ್ಯ ಎಲ್ಲರನ್ನ ಕೂಡ ಗಮನ ಸೆಳೆಯುತ್ತೆ. ಯಾವುದಪ್ಪ ವಾಕ್ಯ? ಸರ್ಕಾರದ ಕೆಲಸ ದೇವರ ಕೆಲಸ. Government work is God's work. ಎಂಥ ಒಳ್ಳೆ ವಾಕ್ಯ ಕೊಟ್ಟಿದ್ದಾರೆ ನೋಡಿ. ಅಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಅಲ್ಲಿರ್ತಕ್ಕಂಥವ್ರು, ಅಲ್ಲಿ ಸೇವೆ ಮಾಡ್ತಿರ್ತಕ್ಕಂಥವ್ರು ದೇವರ ಕೆಲಸ ಅಂತ ತಿಳ್ಕೊಂಡು ಮಾಡಬೇಕು. ದಯವಿಟ್ಟು ಅರ್ಥ ಮಾಡ್ಕೋಬೇಕು ತಾವು. 5,000 ಜನ ಕಾರ್ಮಿಕರು 4 ವರ್ಷಗಳ ಕಾಲ ನಿರಂತರವಾಗಿ ಕಟ್ಟಿದಂಥ ಸೌಧ ನಮ್ಮ ವಿಧಾನಸೌಧ. ನಾನು ಕರ್ನಾಟಕದ ಎಲ್ಲ ಜಿಲ್ಲೆಗಳಿಗೆ, ಭಾರತದ ಎಲ್ಲ ರಾಜ್ಯಗಳಿಗೆ, 28 ರಾಜ್ಯಕ್ಕೂ ಹೋಗಿದ್ದೇನೆ, 8 ಕೇಂದ್ರಾಡಳಿತ ಪ್ರದೇಶಕ್ಕೆ ಹೋಗಿದ್ದೇನೆ, 15-20 ದೇಶಗಳಿಗೆ ಹೋಗಿದ್ದೇನೆ. ಎದೆ ತಟ್ಕೊಂಡು ಹೆಮ್ಮೆಯಿಂದ ಹೇಳ್ತೇನೆ ನಾನು, ವಿಧಾನಸೌಧದಂಥ ಸುಂದರ ಕಟ್ಟಡ ಎಲ್ಲೂ ಇಲ್ಲ. ಅಂತ ಸುಂದರ ಶಾಸಕಾಂಗ ಭವನ ಇಡೀ ದೇಶದಲ್ಲಿ ಎಲ್ಲೂ ಇಲ್ಲ. ನಾವಿದನ್ನು ಬೇಕಾದ್ರೆ ಕನ್ನಡಿಗರು ಎದೆ ತಟ್ಕೊಂಡು ಹೆಮ್ಮೆಯಿಂದ ಹೇಳ್ಕೋಬಹುದು. ಇಂತಹ ಒಂದು ಕಟ್ಟಡವನ್ನು ಕಟ್ಟಿದಂಥ ಶ್ರೇಷ್ಠ ವ್ಯಕ್ತಿ ಕೆಂಗಲ್ ಹನುಮಂತಯ್ಯನವರು. ಕರ್ನಾಟಕದ ಎರಡನೇ ಮುಖ್ಯಮಂತ್ರಿಯಾಗಿ ಅವರು ಕೊಟ್ಟಂಥ ಕೊಡುಗೆಗಳು ಅಪಾರ. ಸ್ನೇಹಿತರೆ, ಕರ್ನಾಟಕ ಏಕೀಕರಣ ಆಗಿರಲಿಲ್ಲ.
1956 ನವೆಂಬರ್ 1ರಲ್ಲಿ ಮೈಸೂರು ರಾಜ್ಯ ವಿಶಾಲ ಮೈಸೂರು ರಾಜ್ಯ ಆಯಿತು. 73ರಲ್ಲಿ ಅದು ಕರ್ನಾಟಕ ಅಂತ ಹೆಸರು ಪಡೀತು. ಆದರೆ ಕರ್ನಾಟಕ ಏಕೀಕರಣಕ್ಕೆ ದುಡಿದಂಥ ಮಹಾ ವ್ಯಕ್ತಿ ಕೆಂಗಲ್ ಹನುಮಂತಯ್ಯನವರು. ಆಗ ಮೈಸೂರು ಮಹಾಸಂಸ್ಥಾನ ಮೈಸೂರು ರಾಜ್ಯ ಆಯಿತು. ಅದರ ಹಿನ್ನೆಲೆಯಲ್ಲಿ ಅದರ ಕೊಡುಗೆ ಕೂಡ ಕೆಂಗಲ್ ಹನುಮಂತಯ್ಯನವ್ರದ್ದು ಇದೆ. ಇದನ್ನು ನಾವು ಯಾವತ್ತೂ ಕೂಡ ನೆನಪಲ್ಲಿ ಇಟ್ಕೋಬೇಕು.